ಸರ್, ಈ ವರ್ಷ ಲಕ್ಕಿ ಒಂದು ನಿಮ್ಮ ಪ್ರೀವಿಯಸ್ ಸಿನಿಮಾ ಕಾಡೇರ ಆಗ್ಬೋದು ಮತ್ತು ಈ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ. ಈ ಸಿನಿಮಾದಲ್ಲಿ ಹಾಡುಗಳಂತ ಬಂದಾಗ ಎಷ್ಟು ಹಾಡುಗಳಿದೆ, ಈ ಹಾಡುಗಳ ವಿಶೇಷತೆ ಬಗ್ಗೆ ಮಾತಾಡಿ.
ಸರ್, ಈ ಸಿನಿಮಾಲಿ ಒಂದು 5-6 ಹಾಡುಗಳಿದೆ. ತುಂಬ ಬೇರೆ ಥರದ್ದು ಜಾನರ್ ಇರುವಂಥ ಎಲ್ಲ ವಿಭಿನ್ನವಾಗಿ ಕೇಳಿಸುತ್ತೆ ನಿಮಗೆ ರಿಲೀಸ್ ಆದಾಗ. ಈ 6 ಹಾಡು ಒಂದಕ್ಕೊಂದು ಯಾವುದೂ ರಿಲೇಟ್ ಆಗೋದಿಲ್ಲ. ಕಾರಣ ಕತೆ ಅದರ ಅನುಗುಣವಾಗಿ ಮಾಡಿರುವಂಥ ಹಾಡುಗಳು. ಆ್ಯಂಡ್ ಸಾಹಿತ್ಯದ ಬಗ್ಗೆ ನಾವು ಇನ್ನೊಂದು ಮಾತು ಹಾಡೋಂಗಿಲ್ಲ. ನಮಗೆ ಭಟ್ ಸರ್ ಅವರು ಬರೆಯೋ ಒಂದು ಸ್ಟೈಲ್ ಇರ್ಬೋದು. ಪ್ರಯತ್ನ ಪಟ್ಟಿದ್ದೀವಿ ಶಿವಣ್ಣನ ಎನರ್ಜಿ, ಪ್ರಭು ಸರ್ ಅದು ಸ್ಟೈಲ್ನ ಮ್ಯಾಚ್ ಮಾಡೋಕ್ಕೆ.
ಮತ್ತೆ ಎಸ್ ಸರ್, ನಿಮಗೆ ಚಾಲೆಂಜಿಂಗ್ ನಾವು ಆಗಲೇ ಸ್ಟೇಜ್ ಮೇಲೆ ಹೇಳ್ದಂಗೆ ಒಂದು ಚಾಲೆಂಜಿಂಗ್ ಕೂಡ, ಇಬ್ಬರು ಕೂಡ ಒಳ್ಳೆ ಡ್ಯಾನ್ಸರು ಕೂಡ. ನಿಮ್ಗೆಷ್ಟು ಇದಿತ್ತು ಸರ್?
ಅಲ್ಲ, ನಾವು ಅದಕ್ಕೆ ಅವರು ಡ್ಯಾನ್ಸರ್ ಅನ್ನೋದಕ್ಕೆ ಯಾವ ಹಾಡು ಮಾಡೋಕ್ಕೋಗಿಲ್ಲ. ಕತೆಗೆ ಏನು ಬೇಕೋ ಅದನ್ನೇ ಮಾಡಿರೋದು ನಾವು. ಸೊ ಕತೆಯಲ್ಲಿ ಇದು ಒಂದು ಭಾಗವಾಗಿ ಬರುತ್ತೆ. ಸೊ ಆದಷ್ಟು ಚೆನ್ನಾಗಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ನಿಮ್ಮದು ಮತ್ತು ಭಟ್ರು ಸಾರು ಹಿಟ್ ಕಾಂಬಿನೇಷನ್ ಅಲ್ಲ, ಹಿಟ್ ಕಾಂಬಿನೇಷನ್ ಈ ಸಿನಿಮಾದಲ್ಲಿ ಯಾವ್ದು ಹಿಟ್ ಆಗ್ಬೋದು ಮತ್ತು ಈ ನಿಮ್ಮ ಕಾಂಬಿನೇಷನ್ ಬಗ್ಗೆ ಹೇಳಿ.
ಹಾಗೇನಿಲ್ಲ ಸರ್. ಸರ್, ಕಾಂಬಿನೇಷನ್ನು ಇಲ್ಲ ಸರ್, ನಮ್ಮದು ಗೆಳೆತನ ಅಷ್ಟೆ.
ಇಲ್ಲ ಸರ್, ನಿಮ್ಮದು ಮೊದಲಿನ ನಾನು
ಗೆಳೆತನದ ಕಾಂಬಿನೇಷನ್ ಅಷ್ಟೇ ಬಿಟ್ಟರೆ ಬೇರೆ ಇನ್ಯಾವ ಥರದ್ದು ಕೆಲಸದ ಕಾಂಬಿನೇಷನ್ ಇಲ್ಲ ನಮ್ಮದು.
ಜಾಕಿಯಿಂದ ಇಟ್ಕೊತ ಬಂದ
ಹ್ಞೂ ಸರ್, ಎಲ್ಲನೂ ಅಲ್ಲಿ ಯಾರು ಟೆಕ್ನಿಷಿಯನ್ಸ್ ಆಗಿಲ್ಲ, ಗೆಳೆತನ ಅಷ್ಟೇ ಅದು. ಕಾಂಬಿನೇಷನ್ನು ಇಬ್ಬರು ಫ್ರೆಂಡ್ಸ್ದು.
ಹೆಂಗೆ ಸರ್ ಒಂದು ಹಾಡನ್ನ ಹುಟ್ಟಾಕ ನಿಮ್ಮ ಮತ್ತೆ ಭಟ್ರು ಸರ್ ಕಾನ್ವರ್ಸೇಷನ್ ಹೆಂಗಿರುತ್ತೆ ಸರ್? ಈಗ ಫಾರ್ ಎಕ್ಸಾಂಪಲ್ ಜನರಲ್ ಆಗಿ ಹೇಳೋದಂದ್ರೆ
ಏನೂ ಇರೋದಿಲ್ಲ, ಖಾಲಿ ಪೇಪರು ಸಾಂಗ್ ಆಗತ್ತೆ ಅಷ್ಟೇ, ಇನ್ನೇನೂ ಇರೋದಿಲ್ಲ. ಅದು ಏನು ಹುಟ್ಟೋದು ಆ ಥರದ್ದು ಯಾವುದೂ ಇರೋಲ್ಲ. ನಾವು ಯಾವುದನ್ನು ಸೀರಿಯಸ್ಸಾಗಿ ತಗೊಳ್ದೆ ಕೆಲಸ ಮಾಡ್ತೀವಿ. ಸೊ ಅದು ಯಾವುದಾದ್ರೂ ಆಗುತ್ತಾ ಅನ್ನೋದು ಸಾಂಗ್ ಆದರೆ ನೋಡೋದು, ಆಗಿಲ್ಲ ಮತ್ತೆ ಮಾಡೋದು ಅಷ್ಟೇ.
ಈ ಸಿನಿಮಾದಲ್ಲಿ Karnataka Damanaka ಈಗಾಗಲೇ ಒಂದು ಈ ಸೌಂಡಿಗೆ ಇವತ್ತು ರಿಲೀಸ್ ಆದಂಥ ಒಂದು ಸಾಂಗೇ ಒಂಥರ ವಿಭಿನ್ನವಾಗಿದೆ ಸರ್. ಯಾವ ಸಾಂಗ್ ನಾವು ಈ ಅಂದರೆ ಆ ಸಾಂಗಲ್ಲಿ ಜನರಿಗೆ ನಿಮ್ಮ ಪ್ರಕಾರ ಯಾವುದು?
ನಮ್ಮ ಆಸೆ ಸರ್, ಎಲ್ಲ ಸಾಂಗು ಜನ ಹೇಳಬೇಕು ಅಂತ. ಜನರ ತೀರ್ಮಾನ ಯಾವ್ದು ತಗೋತಾರೆ ಅನ್ನೋದು ಅಷ್ಟೇ.
ಓಕೆ, ನಿಮ್ಮ ನಿರ್ದೇಶನ ಯಾವಾಗ ಮತ್ತೆ ಸರ್?
ಬರುತ್ತೆ, ರೆಡಿ ಆಗ್ತಾಯಿದೆ,
ಯಾವಾಗ ಸರ್? ಯಾರ ಮತ್ತೆ ದರ್ಶನ್ ಅವರ ಸಹ ಜೊತೆ ಮಾತಾಡ್ತಾರೆ ಅಥವಾ ಬೇರೆ ಯಾವ?
ರೆಡಿ ಆಗ್ತಾಯಿದೆ, ಬರಿತಾ ಇದ್ದೀವಿ. ಹೌದೌದು.
ಓಕೆಲ್ಲ.